ಹಲ್ಲೆಲೂಯಾ. ದೇವರ ಪರಿಶುದ್ಧವುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಸಿಲುಬೆಯ ಏಳು ಮಾತುಗಳನ್ನು ನಾವಿವತ್ತು ಧ್ಯಾನಿಸೋಣ ಈ ಸಮಯದಲ್ಲಿ. ಹೌದು, ನಾವು ಈ ಸಿಲುಬೆಯ ಏಳು ಮಾತುಗಳಲ್ಲಿ ಮೊದಲನೇ ಮಾತನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಮೊದಲನೇ ಮಾತನ್ನು ನಾವು ಧ್ಯಾನಿಸೋಣ ಈ ಸಮಯದಲ್ಲಿ. ಇದೆ. ಹಲ್ಲೆಲೂಯಾ. ಎಲ್ಲರಿಗೂ ಪ್ರೈಸ್ the lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ವಿಡಿಯೋ ನೋಡುವಂಥ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುವನಾಗಿದ್ದೇನೆ. Praise God, hallelujah. ದೇವರಿಗೆ ಸ್ತೋತ್ರವಾಗಲಿ. ನಾವು ಈ ದಿನ ಸಿಲುಬೆಯ ಏಳು ಮಾತುಗಳನ್ನು ನಾವು ಇವತ್ತು ಧ್ಯಾನಿಸೋಣ. ಆ ಸಿಲುಬೆಯ ಏಳು ಮಾತುಗಳಲ್ಲಿ ಮೊದಲನೇ ಮಾತನ್ನು ನಾವು ವಾಕ್ಯನ ಓದಿಕೊಂಡು ವಾಕ್ಯವನ್ನು ಧ್ಯಾನಿಸೋಣ ಸಮಯದಲ್ಲಿ. ಲೂಕ ಸುವಾರ್ತೆ 23ನೇ ಅಧ್ಯಾಯ 34 ವಚನದಲ್ಲಿ, ಆಗ ಯೇಸು, ತಂದೆಯೇ, ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತೆಂಬುದು ಅರಿಯರು ಅಂದನು. ದೇವರಿಗೆ ಸ್ತೋತ್ರವಾಗಲಿ. ನಾವು ಯೇಸು ಕ್ರಿಸ್ತನು ಸಿಲುಬೆಯಲ್ಲಿ ಹೇಳಿದ ಏಳು ಮಾತುಗಳನ್ನು ನಾವು ಧ್ಯಾನಿಸುವಾಗ ಆ ಮಾತುಗಳಲ್ಲಿ ಮೊದಲನೇ ಮಾತು, ತಂದೆಯೇ ಅವರನ್ನು ಕ್ಷಮಿಸು ಅನ್ನುವಂಥ ಮಾತನ್ನು ನಾವು ಇವತ್ತು ಈ ಸಮಯದಲ್ಲಿ ನಾವು ಧ್ಯಾನಿಸೋಣ. ಹೌದು, ಯೇಸು ಕ್ರಿಸ್ತನನ್ನು ಮಧ್ಯರಾತ್ರಿಯಲ್ಲಿ ಆತನನ್ನು ಬಂಧಿಸಿ ಆತನ ದುಷ್ಕರ್ಮಿಗಳು ಏನು ಮಾಡಿದ್ರಂತೆ, ಅಲ್ಲಿಂದ ತೆಗೆದುಕೊಂಡು ಹೋಗಿ ನ್ಯಾಯ ವಿಚಾರಣೆ ಮಾಡಿ, ಆ ನ್ಯಾಯ ವಿಚಾರಣೆ ಆದಮೇಲೆ ಏನು ಮಾಡಿದ್ರಂತೆ ಅವರು, ಆತನನ್ನು ಅವಮಾನಪಡಿಸಿ ಹಿಂಸೆ ಪಡಿಸಿ ಸಿಲುಬೆಗೆ ಹಾಕಲು ತೆಗೆದುಕೊಂಡು ಹೋದ್ರಂತೆ. ಸತ್ಯವೇದದಲ್ಲಿ ನೋಡ್ತೀವಿ ನಾವು, ಆತನ ಬಂಧಿಸಿ ಪಿಲಾತನ ಮನೆಗೆ ಕರ್ಕೊಂಡು ಹೋದ್ರಂತೆ. ಲೂಕ ಸುವಾರ್ತೆ 23ನೇ ಅಧ್ಯಾಯ 13 ವಚನದಲ್ಲಿ, ತರುವಾಯ ಪಿಲಾತನು ಮಹಾಯಾಜಕರನ್ನು, ಅಧಿಕಾರಿಗಳನ್ನು, ಪ್ರಜೆಗಳನ್ನು ಒಟ್ಟಾಗಿ ಕರೆಸಿ ಅವರಿಗೆ, ಈ ಮನುಷ್ಯನು ಪ್ರಜೆಗಳನ್ನು ತಿರುಗಿ ಬೀಳುವಂತೆ ಮಾಡುವವನು ಎಂದು ಇವನನ್ನು ನನ್ನ ಬಳಿಗೆ ತಂದಿರಲ್ಲ. ನೀವು ಇವನ ಮೇಲೆ ತಂದ ದೂರುಗಳ ವಿಷಯವಾಗಿ ನಾನು ನಿಮ್ಮ ಮುಂದೆಯೇ ವಿಚಾರಣೆ ಮಾಡಿದರೂ ಇವನಲ್ಲಿ ಒಂದು ತಪ್ಪಾದರೂ ನನಗೆ ಕಾಣಲಿಲ್ಲ, ಹೆರೋದನಿಗಾದರೂ ಕಾಣಲಿಲ್ಲ. ಅವನು ಇವನನ್ನು ಹಿಂತಿರುಗಿ ನಮ್ಮ ಬಳಿಗೆ ಕಳಿಸಿದನಲ್ಲ, ಇವನು ಮರಣದಂಡನೆಗೆ ಯೋಗ್ಯವಾದದ್ದೇನೂ ಮಾಡಲಿಲ್ಲವೆಂದಾಯಿತು. ಆದ್ದರಿಂದ ನಾನು ಇವನನ್ನು ಹೊಡೆಸಿ ಬಿಟ್ಟು ಬಿಡುತ್ತೇನೆ ಎಂದು ಹೇಳಿದನು. ದೇವರಿಗೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನನ್ನು ಸಿಲುಬೆ ಹಾಕಬೇಕೆಂಬುದಾಗಿ ಯೆಹೂದ್ಯರು ಬಹಳ ಬಲವಾಗಿ ಆತನ ಮೇಲೆ ದೂರು ಹೇಳಿದ್ರಂತೆ.
ಅವರು ಎಷ್ಟೇ ದೂರು ಹೇಳಿದರೂ ಪಿಲಾತನ ಆ ದೂರನ್ನು ಆತನು ಒಪ್ಪಲೇ ಇಲ್ಲಂತೆ. ಆತನಲ್ಲಿ ನೀವು ಹೇಳುವಂಥ ಯಾವುದೇ ದೂರು, ಯಾವುದೇ ತಪ್ಪು, ಯಾವುದೇ ದೋಷವೂ ಆತನಲ್ಲಿ ಕಂಡು ಬರ್ತಾ ಇಲ್ಲ. ಹೆರೋದನಿಗೂ ಸಹ ಕಾಣಲೇ ಇಲ್ಲ. ಈತನು ಮರಣದಂಡನೆಗೆ ತಕ್ಕದ್ದೇನೋ ಮಾಡಿಲ್ಲ ಎಂಬುದಾಗಿ ಪಿಲಾತನು ಬಲವಾಗಿ ಹೇಳಿದಾನಂತೆ ಅವರಿಗೆ ಸಾಕ್ಷಿ. ಆ ಯಹೂದ್ಯರು ಮತ್ತೆ ಆತನ ವಿರುದ್ಧವಾಗಿ ಅನೇಕ ಸುಳ್ಳು ಸಾಕ್ಷಿಗಳನ್ನು ಕರೆತಂದರೂ ಸಹ ಆತನ ಮೇಲೆ ತಪ್ಪರಿಸಲಿಕ್ಕೆ ಯಾರ ಕೈಲೂ ಸಾಧ್ಯವೇ ಆಗಲಿಲ್ಲಂತೆ. ಹೌದು, ಯಾಕಂತ ನಾವಾಗ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಆತನು ನಿರ್ದೋಷಿಯಾಗಿ, ನೀತಿವಂತನಾಗಿ, ಪರಿಶುದ್ಧನಾಗಿ, ಜನರ ಪಾಪಗಳಿಗಾಗಿ ತನ್ನನ್ನೇ ಒಪ್ಪಿಸಿಕೊಡುವನಾಗಿ ಈ ಲೋಕದಲ್ಲಿ ಜೀವನ ಮಾಡಿದನು ಆತನು. ಹೌದು, ಇವತ್ತು ಈ ಸಿಲುಬೆಯ ಶ್ರಮೆಯಲ್ಲಿ ಆತನು ತಪ್ಪಿಲ್ಲದೆ ಇರುವಂಥ ವ್ಯಕ್ತಿಯನ್ನು ಸಿಲುಬೆ ಹಾಕುವಂಥ ಉದ್ದೇಶ ಏನು ಅಂತ ನಾವಾಗ ಅದು ನಮ್ಮ ಪಾಪಗಳಿಗೋಸ್ಕರವಾಗಿಯೇ ಯೇಸುವನ್ನು ಸಿಲುಬೆಗೆ ಹಾಕಿದರು. ಆಮೇನ್, ಹಾಲೆಲೂಯಾ. ಅದಕ್ಕೆ ವಾಕ್ಯವು ನಿಮಗೆ ಹೀಗೆ ಬರೆಯಲ್ಪಟ್ಟಿದೆ ನೋಡ್ರಿ. 1 ಪೇತ್ರ 2ನೇ ಅಧ್ಯಾಯ 22 ವಚನದಿಂದ ಓದೋಣ ನಾವು. ಆತನು ಯಾವ ಪಾಪವನ್ನು ಮಾಡಲಿಲ್ಲ. ದೇವರಿಗೆ ಸ್ತೋತ್ರ. ಆತನ ಬಾಯಲ್ಲಿ ಯಾವ ವಂಚನೆಯೂ ಸಿಕ್ಕಲಿಲ್ಲ. ಬೈಯುವವರನ್ನು ಆತನು ಪ್ರತ್ಯೇಕ ಬೈಯಲಿಲ್ಲ. ಆತನು ಬಾಧೆಯನ್ನು ಅನುಭವಿಸಿದಾಗ ಯಾರನ್ನು ಬೆದರಿಸದೆ ನ್ಯಾಯವಾಗಿ ತೀರ್ಪು ಮಾಡುವತನಿಗೆ ತನ್ನ ಕಾರ್ಯವನ್ನು ಒಪ್ಪಿಸಿದನು. ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದ ಮೇಲೆ ಹೊತ್ತುಕೊಂಡು ಮರಣ ಕಂಬವನ್ನು ಏರಿದನು. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಆಮೇನ್. ನೋಡ್ರಿ, ಪಿಲಾತನಿಗೂ ಯಾವ ದೋಷ ಕಂಡಿಲ್ಲಂತೆ, ಹೆರೋದನಿಗೂ ಯಾವ ತಪ್ಪು ಕಂಡಿಲ್ಲಂತೆ. ಆದರೆ ಯೇಸುವನ್ನು ಸಿಲುಬೆಗೆ ಹಾಕುವಂಥ ಉದ್ದೇಶನ ಆತನು ನಮ್ಮ ಪಾಪಗಳನ್ನೇ ಆತನು ಹೊತ್ತುಕೊಂಡನು ಅಂತೇಳಿ ದೇವರ ವಾಕ್ಯವು ನಮಗೆ ಸ್ಪಷ್ಟವಾಗಿ ಹೇಳ್ತಾ ಇದೆ. ಆದರೆ ಆತನು ಮಧ್ಯರಾತ್ರಿಯಿಂದ ಅವರು 9 ಗಂಟೆವರೆಗೆ ಹಿಂಸೆಪಡಿಸಿ, ಆತನು ಬಾಧಿಸಿ, ಅವಮಾನಪಡಿಸಿ ಸಿಲುಬೆಗೇರಿಸಿರಂತೆ. ಸಿಲುಬೆಗೇರಿಸಿದಾಗ ಆತನು ಎಲ್ಲ ನೋವನ್ನು ಆತನು ಸಹಿಸಿಕೊಂಡು ಆ ಸಿಲುಬೆಯ ಮೇಲೆ ಏನು ಮಾಡಂತೆ, ಯೇಸು ಕ್ರಿಸ್ತನು ಮೊದಲನೇ ಮಾತನ್ನು ಆತನು ನುಡಿತಾ ಇದ್ದಾನೆ. ಯಾವ ದೋಷ ಇಲ್ಲದೆ ಇರುವಂಥ ಯೇಸು ಕ್ರಿಸ್ತನು, ಯಾವ ಪಾಪ ಮಾಡದಿರುವಂಥ ಯೇಸು ಕ್ರಿಸ್ತನು ನಮ್ಮ ಪಾಪವನ್ನೆಲ್ಲ ತನ್ನ ದೇಹದ ಮೇಲೆ ಹೊತ್ತುಕೊಂಡು ಆ ಮರಣ ಕಂಬದಲ್ಲಿ ನಮ್ಮ ಪಾಪಗಳಿಗಾಗಿ ಮತ್ತೆ ಆತನು ವಿಜ್ಞಾಪನೆ ಮಾಡಿದಾನೆ ಅಂತ ನೋಡ್ರಿ. ನಮ್ಮ ಪಾಪಗಳನ್ನು ಕ್ಷಮಿಸೋದಕ್ಕಾಗಿಯೇ ಆತನು ದೇವ್ರ ಮುಂದೆ ವಿಜ್ಞಾಪನೆ ಮಾಡಿ, ತಂದೆಯೇ ಅವರಿಗೆ ಕ್ಷಮಿಸು, ತಾವು ಏನು ಮಾಡುತ್ತಾರೋ ಅವರಿಗೆ ಅರಿಯರು ಎಂಥ ಮಾತು. ನಾವು ಯೇಸು ಕ್ರಿಸ್ತನ ಬಗ್ಗೆ ನೋಡುವಾಗ ನಾವು ಮತ್ತಾಯ ಬರೆದ ಸುವಾರ್ತೆ 5ನೇ ಅಧ್ಯಾಯ 11ನೇ ವಚನದಿಂದ 48 ವಚನವರೆಗೆ ನೋಡುವಾಗ, ಮತ್ತಾಯ ಸುವಾರ್ತೆಯಲ್ಲಿ ಯೇಸು ಕ್ರಿಸ್ತನು ವೈರಿಗಳನ್ನು ಹೇಗೆ ಪ್ರೀತಿಸಬೇಕು, ವೈರಿಗಳನ್ನು ಕ್ಷಮಿಸೋದ್ರ ಬಗ್ಗೆ, ತಪ್ಪು ಮಾಡಿದವರನ್ನು ನಾವು ಹೇಗೆ ಕ್ಷಮಿಸಬೇಕು, ನಮಗೆ ತಿರುಗಿ ತಿರುಗಿ ಬೀಳುವವರ ಬಗ್ಗೆ ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು, ನಮ್ಮ ವೈರಿಗಳನ್ನು ಹೇಗೆ ನಾವು ಪ್ರೀತಿಸಬೇಕು ಅನ್ನೋದ್ರ ಬಗ್ಗೆ ಆತನು ಮತ್ತಾಯ ಸುವಾರ್ತೆ 5ನೇ ವಚನ, ಮತ್ತಾಯ ಸುವಾರ್ತೆ 5ನೇ ಅಧ್ಯಾಯದಿಂದ, ಮತ್ತಾಯ ಸುವಾರ್ತೆ 5ನೇ ಅಧ್ಯಾಯ 11ನೇ ವಚನದಿಂದ 48 ವಚನವರೆಗೆ ಹೇಳಿದ್ದಾನೆ ಆತನು. ಆತನು ಹೇಳಿದ ಪ್ರಕಾರವಾಗಿಯೇ ಆತನು ಶಿಲುಬೆಯಲ್ಲೂ ಸಹ ಹಿಂಸೆ ಪಡಿಸುವಂಥ ವೈರಿಗಳನ್ನು, ಹಿಂಸೆ ಪಡಿಸುವಂಥ ಜನರನ್ನು, ಹಿಂಸೆ ಪಡಿಸುವಂಥ ಆ ಯಹೂದ್ಯರನ್ನು, ಪ್ರತಿಯೊಬ್ಬರನ್ನು ಯೇಸು ಕ್ಷಮಿಸಿದನಂತೆ. ಮತ್ತಾಯ ಸುವಾರ್ತೆಯಲ್ಲಿ ವಾಕ್ಯವು ನಮಗೆ ಹೀಗೆ ಬರೆಯಲಾಗಿದೆ ನಮಗೆ. ಆದರೆ ನಾನು ನಿಮಗೆ ಹೇಳುವುದು ಅಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸೋರಿಗೋಸ್ಕರವಾಗಿ ದೇವರನ್ನು ಪ್ರಾರ್ಥಿಸಿರಿ. ನೋಡ್ರಿ, ಯೇಸು ಹೇಗೆ ಆತನು ಬೋಧಿಸಿದನೋ ಅದೇ ಪ್ರಕಾರವಾಗಿ ಶಿಲುಬೆಯ ಮೇಲೆ ತನ್ನನ್ನು ಹಿಂಸೆ ಪಡಿಸುವಂಥ ಜನರನ್ನು ಆತನು ಪ್ರೀತಿಸಿ ಅವರಿಗೆ ಕ್ಷಮಾಪಣೆಯನ್ನು ಕೊಟ್ಟಿದ್ದಾನಂತೆ. ಹೌದು, ಇವತ್ತು ಆತನ ಹಿಂಬಾಲಕರಾದಂಥ ನಾವು, ಆತನ ನಂಬಿಕೊಂಡಂಥ ನಾವು ಸಹ ಅಷ್ಟೇ. ಈ ಒಂದನೇ ಮಾತಿನ ನಾವು ಏನು ಕಲಿತೀವಿ ಅಂತ ಅನ್ನುವಾಗ, ನಾವು ಸಹ ಮತ್ತೊಬ್ಬರನ್ನು ಕ್ಷಮಿಸುವವರನ್ನಾಗಿ, ಪ್ರೀತಿಸುವವರಾಗಿ, ಸಹಿಸಿಕೊಳ್ಳುವವರಾಗಿ ಜೀವನ ಮಾಡಬೇಕೆಂಬುದನ್ನೇ ನಾವು ಕಲಿತೀವಿ. ಅದಕ್ಕೆ ವಾಕ್ಯದ ನಮಗೆ ಹೀಗೆ ಬರೆಯಲಾಗಿದೆ ನಮಗೆ ಕೊಲೊಸ್ಸೆದವರಿಗೆ ಬರೋ ಪತ್ರಿಕೆ 3ನೇ ಅಧ್ಯಾಯ 13 ವಚನ ನೋಡ್ರಿ ಅಂತ ಹೇಳ್ತಾ ನಮಗೆ, ಮತ್ತೊಬ್ಬನ ಮೇಲೆ ತಪ್ಪು ಹೊರಿಸೋದಕ್ಕೆ ಕಾರಣವಿದ್ದರೂ ತಪ್ಪು ಹೊರಿಸದೆ ಒಬ್ಬರಿಗೊಬ್ಬರು ಸಹಿಸಿಕೊಂಡು ಕ್ಷಮಿಸಿರಿ, ಕರ್ತನು ನಿಮ್ಮನ್ನು ಕ್ಷಮಿಸಿದಂತೆ ನೀವು ಕ್ಷಮಿಸಿರಿ. ಯೇಸು ಸ್ವಾಮಿ ನಮ್ಮನ್ನು ಕ್ಷಮಿಸಿದನಂತೆ. ಎಲ್ಲಿ ಆತ ನಮ್ಮನ್ನು ಕ್ಷಮಿಸಿದಂತ ಅನ್ನುವಾಗ, ಕಲ್ವಾರಿ ಶಿಲುಬೆಯಲ್ಲಿ, ಹಿಂಸೆಯ ಮಧ್ಯದಲ್ಲಿ, ಮರಣ ಮಧ್ಯದಲ್ಲಿ, ಘೋರವಾದಂಥ ನೋವಿನ ಮಧ್ಯದಲ್ಲಿ ಆತ ನಮ್ಮನ್ನು ಕ್ಷಮಿಸಿದ ದೇವರು. ಆ ನೋವನ್ನು, ಮನುಷ್ಯರು ಕೊಟ್ಟ ನೋವನ್ನು ಸಹಿಸಿಕೊಂಡು ಕ್ಷಮಿಸಿದ ದೇವರಂತೆ. ಇವತ್ತು ಆತನ ನಂಬಿದಂಥ ನಾವು ಸಹ ಒಬ್ಬರನ್ನೊಬ್ಬರು ಕ್ಷಮಿಸೋರಾಗಿ, ಒಬ್ಬರನ್ನೊಬ್ಬರು ನಾವು ಪ್ರೀತಿಸೋರಾಗಿರಬೇಕೆಂಬುದಾಗಿ ಈ ಮೊದಲನೇ ಮಾತಿಂದ ನಾವೆಲ್ಲರೂ ಕಲಿಯುವಂಥ ಏನು ಈ ಮೊದಲನೇ ಮಾತಿಂದ ನಾವು ಈ ಒಂದು ಒಳ್ಳೆಯ ಒಂದು ಪಾಠವನ್ನು ನಾವು ಕಲಿಯೋರಾಗಿದ್ದೇವೆ. ಏನಂತ ನವಾಗ ಅದು ಮತ್ತೊಬ್ಬರನ್ನು ಪ್ರೀತಿಸೋದು, ಮತ್ತೊಬ್ಬರನ್ನು ಕ್ಷಮಿಸೋದು, ಮತ್ತೊಬ್ಬರ ವಿಷಯ ನಾವು ಸಹಿಸಿಕೊಂಡು ಅವರಿಗಾಗಿ ದೇವರಲ್ಲಿ ಪ್ರಾರ್ಥಿಸುವುದು. ಹೌದು, ಹೀಗೆ ಮಾಡುವುದಾದರೆ ನಾವು ಯೇಸುವಿನ ಮಕ್ಕಳಾಗಲು ಸಾಧ್ಯ. ಯಾರು ಪ್ರೀತಿಸ್ತಾರೋ ಅವರು ಯೇಸುವಿನ ಮಕ್ಕಳಾಗಿದ್ದಾರೆ. ಯಾರು ಕ್ಷಮಿಸ್ತಾರೋ ಅವರು ಯೇಸುವಿನ ಮಕ್ಕಳಾಗಿದ್ದಾರೆ. ಯಾರು ಎಲ್ಲವನ್ನು ಸಹಿಸಿಕೊಂಡು ಯೇಸು ಹೇಗೆ ಕ್ಷಮಿಸಿದನೋ ಹಾಗೆ ಕ್ಷಮಿಸ್ತಾರೋ ಅವರು ಆತನಿಗೆ ಮಕ್ಕಳಾಗಲು ಸಾಧ್ಯ. ಹಲ್ಲೆಲೂಯಾ. ಅದರಿಂದ ಇವತ್ತು ನೀನು ಮತ್ತು ನಾನು ಆ ತಂದೆಯಾದ ದೇವರನ್ನು ದೇವರು ಹೇಗೆ ಕ್ಷಮಿಸಿದನೋ ನಾವು ಸಹ ಒಬ್ಬರನ್ನೊಬ್ಬರು ಕ್ಷಮಿಸೋಣ. ಇವತ್ತು ಯೇಸು ಕಲ್ವರಿ ಸಿಲುಬೆ ಪ್ರಾಣ ಕೊಟ್ಟ ಮುಖ್ಯ ಉದ್ದೇಶ ಏನಂತನ್ನುವಾಗ, ಆತನ ತಪ್ಪುಗಳಿಗಾಗಿ ಆತನು ಸಾಯಲಿಲ್ಲ, ಆತನ ಪಾಪಕ್ಕಾಗಿ ಆತನು ಸಾಯಲೇ ಇಲ್ಲ. ನಮ್ಮ ಪಾಪಗಳಿಗಾಗಿ ಆತನು ಆ ಕಲ್ವಾರಿಯಲ್ಲಿ ಪ್ರಾಣ ಕೊಟ್ಟನು. ನಮ್ಮ ಪಾಪಗಳಿಗೋಸ್ಕರವಾಗಿ ಆತನು ಕಲ್ವರಿಯಲ್ಲಿ ಪ್ರಾರ್ಥನೆ ಮಾಡಿ, ವಿಜ್ಞಾಪನೆ ಮಾಡಿ ನಮಗೆ ಕ್ಷಮೆ ಕೊಟ್ಟಿದ್ದಾನೆ ಆತನು. ನಾವು ಸಹ ಒಬ್ಬರೊಬ್ಬರು ಕ್ಷಮಿಸಿ ಜೀವಿಸೋಣ. ದೇವರು ಈ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಲಿ. ಆಮೇನ್. Praise God.